Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಮೊನ್ನೆ russia ಹಾಗೂ Ukraine ಯುದ್ಧದ ಕುರಿತು ಓವಲ್ ಕಚೇರಿಯಲ್ಲಿ, ಅಂದರೆ ಓವಲ್ ಆಫೀಸಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು Ukraine ಅಧ್ಯಕ್ಷ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರು ಅಕ್ಕಪಕ್ಕದಲ್ಲಿಯೇ ಕೂತು ಚರ್ಚೆಯನ್ನು ಮಾಡಿದ್ದಾರೆ. ಈ ಚರ್ಚೆ ತುಂಬ ತೀವ್ರ ಸ್ವರೂಪವನ್ನು ಪಡೆದುಕೊಂಡು ಇಬ್ಬರ ನಡುವೆ ವಾಗ್ವಾದ ಕೂಡ ನಡೆಯಿತು. ಆದರೆ ಅಮೆರಿಕ ಅಧ್ಯಕ್ಷರ ಮುಂದೆ ತಲೆ ತಗ್ಗಿಸದೆ, ಹೌದು ಹುಜೂರ್, ನೀವು ಹೇಳಿದ್ದೆಲ್ಲ ಸರಿ ಅಂತ ತಲೆ ತಗ್ಗಿಸದ ವೊಲೋಡಿಮಿರ್ ಝೆಲೆನ್ಸ್ಕಿಯ ಒಂದು ದಿಟ್ಟವಾದ ಪ್ರತಿಕ್ರಿಯೆಗೆ ಟ್ರಂಪ್ಗೆ ಎದುರುತ್ತರವನ್ನ ಕೊಡ್ತಲೇ ಟ್ರಂಪ್ ಹೇಳಿರೋದಕ್ಕೆಲ್ಲ ನಾವು ತಲೆ ಆಡಿಸಲ್ಲ ಅನ್ನುವಂತಹ ಒಂದು ಉತ್ತರವನ್ನ ಕೊಟ್ಟು ಶ್ವೇತ ಭವನದಿಂದ, ವೈಟ್ ಹೌಸ್ನಿಂದ ಹೊರಗೆ ನಡೆದಿದ್ರು ವೊಲೋಡಿಮಿರ್ ಝೆಲೆನ್ಸ್ಕಿ. ಈ ಒಂದು ಘಟನೆಯ ನಂತರ ಏನೆಲ್ಲ ಬೆಳವಣಿಗೆ ಆಗಿದೆ ಅಂತಂದ್ರೆ, ಯುಕ್ರೇನಿಯನ್ ನಾಗರಿಕರು ಝೆಲೆನ್ಸ್ಕಿಯೊಂದಿಗೆ ನಾವಿದ್ದೀವಿ, ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಯುರೋಪಿಯನ್ನ ಅನೇಕ ರಾಷ್ಟ್ರಗಳ ನಾಯಕರು ಕೂಡ ಝೆಲೆನ್ಸ್ಕಿಗೆ ಬೆಂಬಲವನ್ನು ಕೊಟ್ಟು ನೀವು ಒಬ್ಬಂಟಿಯಲ್ಲ, you are not alone, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಅಸೋಸಿಯೇಟೆಡ್ ಪ್ರೆಸ್ ಪ್ರಕಾರ ವೊಲೋಡಿಮಿರ್ ಝೆಲೆನ್ಸ್ಕಿಯೊಂದಿಗೆ ಯುಕ್ರೇನಿಯನ್ ಜನರು ತುಂಬಾ ಬಲವಾಗಿ ನಿಂತಿದ್ದಾರೆ, ಹಾಗೆ ಅವರ ಧೈರ್ಯವನ್ನ ಹೊಗಳಿದ್ದಾರೆ. ಝೆಲೆನ್ಸ್ಕಿ ಸಿಂಹದಂತೆ ಹೋರಾಡಿದ್ರು ಮತ್ತು ಅವರು ತಮ್ಮ ದೇಶದ ಹಿತಾಸಕ್ತಿಗಳನ್ನ ಸಮರ್ಥಿಸ್ಕೊಂಡ್ರು ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಇನ್ನು ಓವಲ್ ಕಚೇರಿಯಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು Ukraine ಅಧ್ಯಕ್ಷ ವೊಲೋಡಿಮಿರ್ ಝೆಲೆನ್ಸ್ಕಿ ವಾಗ್ವಾದ ನಡೆಸಿದ ನಂತರ Ukraine ನಲ್ಲಿ ಝೆಲೆನ್ಸ್ಕಿ ಪಕ್ಷಾತೀತವಾಗಿ ಹೀರೋ ಆಗಿದ್ದು, ಅವರಿಗೆ ಮೂಲೆ ಮೂಲೆಯಿಂದಲೂ ಕೂಡ ಜನರು ವ್ಯಾಪಕವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉಪಾಧ್ಯಕ್ಷ JD Vance Ukrainian ನಾಯಕ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರನ್ನ ಬಹಿರಂಗವಾಗಿ, ಅಂದರೆ ಮೀಡಿಯಾ ಪರ್ಸನ್ಸ್ ಎಲ್ಲ ಕೂತಿದ್ರು ಆ ಸಂದರ್ಭದಲ್ಲಿಯೇ ಅವರನ್ನ ಮಾತಿನಿಂದ ಕಟ್ಟಿ ಹಾಕಬೇಕು, ಮಾತಿನಿಂದ ಅವರನ್ನ ಕೆಳಗೆ ಹಾಕಬೇಕು ಅಂತ ಹೇಳಿ ಟ್ರೈ ಮಾಡಿದ್ರು. ಆದರೆ ವೊಲೋಡಿಮಿರ್ ಝೆಲೆನ್ಸ್ಕಿ ಮಾತ್ರ ಅತ್ಯಂತ ಸ್ಟ್ರಾಂಗ್ ಆಗಿ ಆನ್ಸರನ್ನು ಕೊಟ್ಟರು. ತನ್ನ ದೇಶದ ಘನತೆಗಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟರು. ತನ್ನ ದೇಶದ ಘನತೆಯನ್ನ ಬೇರೆ ದೇಶದ ಎದುರು ಕೆಳಗೆ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಅವರು ದಿಟ್ಟವಾಗಿ ಉತ್ತರವನ್ನು
You're not winning.
No,
ಕೊಟ್ಟಿದ್ದಾರೆ.
You're not winning this. You have a damn good chance of coming out okay because of us.
we are staying, Mr. President, we are staying in our country, staying strong from the very beginning of the war. We've been alone, and we are thankful. I said thanks in this cabinet, and not only in this cabinet.
You haven't been alone. You haven't been alone. We gave you, through this stupid president, $350 billion.
I said thank you.
We gave you military equipment, and your men are brave, but they had to use our military.
You voted for your president. You voted for your president. Yes.
If you didn't have our military equipment, if you didn't have our military equipment, this war would have been over in 2 weeks.
What about we are speaking? You invited me. You invited me to speak.
ಆದರೆ ಏನಾಯಿತು ಅಂತ ಹೇಳಿದ್ರೆ, ವೊಲೋಡಿಮಿರ್ ಝೆಲೆನ್ಸ್ಕಿ ನಾವು ಹೇಳಿದಕ್ಕೆಲ್ಲ ಹೌದು ಹುಜೂರ್, ಜಿ ಹುಜೂರ್ ಅಂತ ಹೇಳ್ಬಿಟ್ಟು ತಲೆಯನ್ನು ಅಲ್ಲಾಡಿಸ್ತಾರೆ, ನಾವು ಹೇಳಿರೋದಕ್ಕೆಲ್ಲ ಏನು ಉತ್ತರವನ್ನು ಕೊಡೋಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅನ್ಕೊಂಡಿದ್ರು.
ಆದರೆ ವೊಲೋಡಿಮಿರ್ ಝೆಲೆನ್ಸ್ಕಿ ಕೊಟ್ಟಂತಹ ನೇರವಾದ ದಿಟ್ಟವಾದ ಉತ್ತರವನ್ನ ಟ್ರಂಪ್ ನಿರೀಕ್ಷೆಯೇ ಮಾಡಿರ್ಲಿಕ್ಕಿಲ್ಲ ಅಂತ ಹೇಳಿ ಇದೀಗ ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಅಮೇರಿಕದಂತಹ ರಾಷ್ಟ್ರಗಳ ಮುಂದೆ ಪುಟ್ಟ ದೇಶದ ನಾಯಕನೊಬ್ಬ ತುಂಬ ದಿಟ್ಟವಾಗಿ ಎದುರುತ್ತರ ಕೊಟ್ಟಿದ್ರ ಪರಿಣಾಮ ಇದೀಗ ಯುರೋಪಿಯನ್ ರಾಷ್ಟ್ರಗಳು ವೊಲೋಡಿಮಿರ್ ಝೆಲೆನ್ಸ್ಕಿ ಪರವಾಗಿ ನಿಂತು ಬೆಂಬಲಿಸಲಿಕ್ಕೆ ಇದೀಗ ಸಹಾಯವಾಗ್ತಾ ಇದೆ. ಇದರ ಮಧ್ಯೆ ಟ್ರಂಪ್ ಮತ್ತು ಅಮೆರಿಕನ್ ಅಧಿಕಾರಿಗಳು ಝೆಲೆನ್ಸ್ಕಿ ಶಾಂತಿಗೆ ಸಿದ್ಧರಿಲ್ಲ, ಶಾಂತಿ ಅವರಿಗೆ ಬೇಕಾಗಿಲ್ಲ ಅಂತ ಆರೋಪಿಸಿದ್ರು. ಇದಲ್ಲದೆ ಝೆಲೆನ್ಸ್ಕಿ ಅಮೆರಿಕವನ್ನ ಅವಮಾನಿಸಿದ್ದಾರೆ ಅಂತ ಅನ್ನುವಂತಹ ಒಂದು ಕೆಟ್ಟ ಆರೋಪವನ್ನು ಕೂಡ ಹೊರಿಸಲಾಯಿತು. ಅಂದಹಾಗೆ ಈ ಸಭೆ ಏನಕ್ಕಾಯಿತು ಅಂತಂದ್ರೆ, ಯುಕ್ರೇನ್ನಲ್ಲಿರುವಂತಹ ಖನಿಜ ಒಪ್ಪಂದವನ್ನ, ಅಂದ್ರೆ ಒಂದು ಒಪ್ಪಂದಕ್ಕೆ ಸಹಿ ಹಾಕ್ಲಿಕ್ಕೆ ಈ ಒಂದು ಸಭೆಯನ್ನ ಮಾಡಲಾಗಿತ್ತು. ಆದರೆ ಈ ಒಪ್ಪಂದ ಟ್ರಂಪ್ ಮತ್ತು ವೊಲೋಡಿಮಿರ್ ಝೆಲೆನ್ಸ್ಕಿ ನಡುವೆ ವಾಗ್ವಾದ ನಡೆದ ಪರಿಣಾಮ ಮುರಿದ್ಬಿತ್ತು. ಇನ್ನು ಯುಕ್ರೇನಿಯನ್ ಸಾಮಾಜಿಕ ಮಾಧ್ಯಮ ಸೋಷಿಯಲ್ ಮೀಡಿಯಾದಲ್ಲಿ ಯುಕ್ರೇನಿಯನ್ ಅಧ್ಯಕ್ಷ ಝೆಲೆನ್ಸ್ಕಿಗೆ ವ್ಯಾಪಕ ಬೆಂಬಲ ನೀಡುವಂತಹ ಅಭಿಯಾನವೇ ನಡೆದಿದೆ. ಟ್ರಂಪ್ ಮತ್ತು ವ್ಯಾನ್ಸ್ ಅವರ ನಡವಳಿಕೆ ಯುದ್ಧದಲ್ಲಿ ಮಡಿದವರಿಗೆ ಮತ್ತು ಅವರ ಕುಟುಂಬಗಳಿಗೆ ಮಾಡಿದ ಅವಮಾನ ಆಗಿತ್ತು ಅಂತ ಹೇಳಿ ಇದೀಗ ಯುಕ್ರೇನ್ನ ಜನರು ಹೇಳ್ತಾ ಇದ್ದಾರೆ. ಇನ್ನು Ukraine ಜನರನ್ನ ಅವರ ಗೌರವಿಸ್ತಿಲ್ಲ ಅನ್ನುವಂಥದ್ದು ಅವರ ಮಾತುಗಳಿಂದಲೇ ಗೊತ್ತಾಗ್ತಾ ಇದೆ ಅಂತ ಹೇಳಿ Ukraine ಜನರು ಒಂದು ರೀತಿಯಲ್ಲಿ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು russia ದ ಆಕ್ರಮಣದ ಮೊದಲು ಝೆಲೆನ್ಸ್ಕಿ ಅವರ ಒಂದು ಜನಪ್ರಿಯತೆ, ಆ ಒಂದು ಜನಪ್ರಿಯ ರೇಟಿಂಗ್ ಇರುತ್ತಲ್ವ, ಎಷ್ಟು ಜನಪ್ರಿಯರಾಗಿದ್ದಾರೆ, ಎಷ್ಟು ಫೇಮಸ್ ಆಗಿದ್ದಾರೆ ಅಂತ, ಆ ಒಂದು ರೇಟಿಂಗ್ 37ರಷ್ಟಿತ್ತು. ಆದರೆ ಯುದ್ಧದ ನಂತರ ಮತ್ತೆ ಟ್ರಂಪ್ ಜೊತೆಗೆ ವಾಗ್ವಾದ ನಡೆದ ನಂತರ ವೊಲೋಡಿಮಿರ್ ಝೆಲೆನ್ಸ್ಕಿಯ ಒಂದು ಜನಪ್ರಿಯತೆ 90%ಕ್ಕೆ 90%ಗೆ ತಲುಪಿದೆ. ಇನ್ನು ಝೆಲೆನ್ಸ್ಕಿಯ ವಿರುದ್ಧದ ತೀವ್ರ ಟೀಕೆಗಳ ಹೊರತಾಗಿಯೂ ಕೂಡ ಅವರಿಗೆ ಬೆಂಬಲ ಹೆಚ್ಚುತ್ತಾ ಇದೆ. ಅವರ ವಿರೋಧಿಗಳು ಸಹ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರನ್ನ ಹೊಗಳ್ತಾ ಇದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷರ ಮುಂದೆ ತಲೆ ತಗ್ಗಿಸದ ವೊಲೋಡಿಮಿರ್ ಝೆಲೆನ್ಸ್ಕಿ ದಿಟ್ಟವಾಗಿ ಟ್ರಂಪ್ಗೆ ಎದುರುತ್ತರವನ್ನ ಕೊಟ್ಟ ಪರಿಣಾಮ ವೊಲೋಡಿಮಿರ್ ಝೆಲೆನ್ಸ್ಕಿಯ ಈ ಒಂದು ಜನಪ್ರಿಯತೆ ಹೆಚ್ಚಾಗಿರೋದಕ್ಕೆ ಕಾರಣ ಅಂತಲೂ ಇದೀಗ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರು Ukraine ಅಧ್ಯಕ್ಷ ವೊಲೋಡಿಮಿರ್ ಝೆಲೆನ್ಸ್ಕಿ ಅವರನ್ನ ಲಂಡನ್ನಲ್ಲಿ ಆತ್ಮೀಯವಾಗಿ ಸ್ವಾಗತವನ್ನ ಮಾಡಿದ್ದಾರೆ. ಮೋಸ್ಟ್ welcome minister Zelensky ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ರೀತಿಯಲ್ಲಿ ರೆಡ್ ಕಾರ್ಪೆಟ್ ಅನ್ನು ಹಾಕಿ ಸ್ವಾಗತ ಮಾಡಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು Russia Ukraine ಯುದ್ಧದಲ್ಲಿ Ukraine ಗೆ ತನ್ನ ಬೆಂಬಲವನ್ನ ಮತ್ತೆ ಪುನರುಚ್ಚರಿಸಿರುವ ಇಂಗ್ಲೆಂಡ್ Ukraine ರಕ್ಷಣೆಗೆ 2.84 ಶತಕೋಟಿ ಅಂದರೆ ಬಿಲಿಯನ್ ಅಮೆರಿಕನ್ ಡಾಲರ್ ಒಪ್ಪಂದವನ್ನ ಘೋಷಣೆ ಮಾಡಿದೆ. ಇನ್ನು ತುರ್ತು ಶೃಂಗಸಭೆಯಲ್ಲಿ ಯುರೋಪ್ ಭದ್ರತೆಯ ಬಗ್ಗೆ ಚರ್ಚೆ ನಡೆಯಲಿದ್ದು, ಝೆಲೆನ್ಸ್ಕಿ ಅವರು ಇಂಗ್ಲೆಂಡ್ನ ರಾಜನನ್ನ ಕೂಡ ಭೇಟಿ ಮಾಡಲಿಕ್ಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಇನ್ನೊಂದು ಆಗಿರುವಂತಹ ಡೆವಲಪ್ಮೆಂಟ್ ಅನ್ನು ನೋಡೋದಾದ್ರೆ ಏನಾಗಿದೆ ಅಂತಂದ್ರೆ, ವೈಟ್ ಹೌಸ್ನಲ್ಲಿ ಟ್ರಂಪ್ ಮತ್ತು ಝೆಲೆನ್ಸ್ಕಿ ನಡುವೆ ಏನು ಹೈ ವೋಲ್ಟೇಜ್ ಒಂದು ವಾಗ್ವಾದ ನಡೀತಲ್ವಾ, ಈ ಒಂದು ವಾಗ್ವಾದ ನಡೆದಂತಹ ನಂತರದಲ್ಲಿ ಅಂದರೆ ಮಾರ್ಚ್ 1ರಂದು ಬರ್ಲಿನ್ನಲ್ಲಿರುವಂತಹ ಮಾಸ್ಕೋದ ರಾಯಭಾರ ಕಚೇರಿಯ ಕಡೆಗೆ ನೂರಾರು ಪುಟಿನ್ ವಿರುದ್ಧ ಅಂದ್ರೆ ಪುಟಿನ್ ವಿರುದ್ಧ ಇರುವಂತಹ ರಷ್ಯನ್ನರು ಪ್ರತಿಭಟನಾಕಾರರು ಮೆರವಣಿಗೆ ನಡೆಸಿದ್ದಾರೆ. ಪ್ರತಿಭಟನಾಕಾರರು ಜರ್ಮನಿಯ ಬೀದಿಗಳಲ್ಲಿ Ukraine ಮತ್ತು ಅಧ್ಯಕ್ಷ ಝೆಲೆನ್ಸ್ಕಿ ಅವರಿಗೆ ತಮ್ಮ ಬೆಂಬಲವನ್ನ ಕೊಟ್ಟಿದ್ದಾರೆ. russia ದ ಅಧ್ಯಕ್ಷ ಪುಟಿನ್ ವಿರುದ್ಧ ತಮ್ಮ ಪ್ರತಿಭಟನೆಯನ್ನ ಪ್ರದರ್ಶಿಸಲಿಕ್ಕೆ ಅವರು ಪುಟಿನ್ ಒಬ್ಬ ಕೊಲೆಗಾರ ಅನ್ನುವಂತಹ ಒಂದು ಬೋರ್ಡನ್ನು ಇಟ್ಕೊಂಡು ಪ್ರತಿಭಟಿಸಿದ್ದಾರೆ. ಇನ್ನು Ukraine ನ ಪ್ರತಿನಿಧಿಸುವಂತಹ ಒಬ್ಬ ನಾಯಕನನ್ನ ಟ್ರಂಪ್ ನಡೆಸಿಕೊಂಡ ರೀತಿಯನ್ನ ಪ್ರತಿಭಟನಾಕಾರರು ತೀವ್ರವಾಗಿ ಖಂಡಿಸಿದ್ದಾರೆ. ಇದನ್ನ ಏನ್ ಹೇಳಿದಾರೆ ಅಂದ್ರೆ ಪ್ರತಿಭಟನಾಕಾರರು ಇದನ್ನ ನಮಗೆ ಸ್ವೀಕರಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಇಬ್ರು ನಾಯಕರ ನಡುವೆ ನಡೆದಂತಹ ಈ ಒಂದು ಘರ್ಷಣೆ ಇದೆಯಲ್ವಾ, ಇದೊಂದು ರೀತಿಯಲ್ಲಿ ಸರಿ ಇರಲಿಲ್ಲ. ಝೆಲೆನ್ಸ್ಕಿ ಅವರನ್ನ ತುಳಿಯುವಂತಹ ಪ್ರಯತ್ನ ಆಗಿತ್ತು, ನಂತರದಲ್ಲಿ ಇದು ಘರ್ಷಣೆಯ ಮೂಲಕ ಕೊನೆಗೊಳ್ತು ಅಂತ ಹೇಳ್ಬಿಟ್ಟು ಪ್ರತಿಭಟನಾಕಾರರು ಹೇಳ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಟ್ರಂಪ್ ಅವರ ವಿರುದ್ಧವೇ ಅಮೆರಿಕನ್ನರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಹೀಗಾಗಬಾರ್ದಿತ್ತು, ಇದು ತಪ್ಪು, ಈ ರೀತಿಯಾಗಿ ಮಾಡಬಾರ್ದಿತ್ತು ಅನ್ನುವಂತಹ ಒಂದು ಹೇಳಿಕೆಗಳನ್ನ ಅಲ್ಲಿನ ಜನರೇ ಕೊಡ್ತಾ ಇರುವಂಥದ್ದನ್ನು ನೋಡಿದ್ರೆ ಟ್ರಂಪ್ ವಿರುದ್ಧ ಅಲ್ಲಿನ ಜನರಿಗೆ ಅಸಮಾಧಾನದ ಹೊಗೆ ಪ್ರಾರಂಭವಾಗಿದೆ ಅನ್ನುವಂತಹ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಇನ್ನು ಟ್ರಂಪ್ ಇದೇ ರೀತಿಯಾಗಿ ಏನಂತ ಹೇಳಿದ್ರೆ, ನಾವು russia ಜೊತೆಗೆ ಚೆನ್ನಾಗಿರ್ತೀವಿ, ಬೇರೆ ದೇಶ ಜೊತೆಗೆ ಚೆನ್ನಾಗಿದ್ಕೊಂಡು ಯಾವುದು ಒಂದು ದುರ್ಬಲ ಕಂಟ್ರಿ ಇದೆಯಲ್ವಾ, ಅಂದ್ರೆ ಈಗ ಉದಾಹರಣೆಗೆ ಹೇಳೋದಂದ್ರೆ Ukraine ಮೊದಲೇ ಯುದ್ಧದಿಂದಾಗಿ ಜರ್ಜರಿತವಾಗಿದೆ. ಇಂತಹ ಒಂದು ದೇಶದ ಮೇಲೆ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸುವ ರೀತಿಯಲ್ಲಿ ಟ್ರಂಪ್ ಮಾತನಾಡ್ತಾ ಇರುವಂಥದ್ದು, ಜೊತೆಗೆ ತಾನು ಹೇಳಿದಂತೆಯೇ Ukraine ಕೇಳಬೇಕು, ತಾನು ಹೇಳಿದಂತೆಯೇ Ukraine ಮಾಡಬೇಕು, ನಾನು ಹೇಳಿದ ತಕ್ಷಣ ಸಂಧಾನ ಮಾಡ್ಕೊಳ್ಬೇಕು, ನಾನು ಹೇಳಿದ ತಕ್ಷಣ ಯುದ್ಧ ಮಾಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇದೆಯಲ್ವಾ ಅಮೆರಿಕದ್ದು, ಇದನ್ನ ಝೆಲೆನ್ಸ್ಕಿ ಅವರು ಮುರಿದು ಹಾಕಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು russia ಇದೀಗ ಅಮೆರಿಕಗೆ ಸಪೋರ್ಟ್ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ russia ಗೂ ಕೂಡ ಏನಂತ ಹೇಳಿದ್ರೆ ತನ್ನ ದೇಶವನ್ನ ಕಾಪಾಡಿಕೊಳ್ಳೋದು ಅದಕ್ಕೆ ಇಂಪಾರ್ಟೆಂಟ್, Ukraine ಗೂ ಕೂಡ ತನ್ನ ದೇಶವನ್ನ ಕಾಪಾಡಿಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಇನ್ನು ಅಮೆರಿಕದ ಅಧ್ಯಕ್ಷನಿಗೆ ಅಂದ್ರೆ ಡೊನಾಲ್ಡ್ ಟ್ರಂಪ್ಗೆ ಇರುವಂತಹ ಮುಖ್ಯ ಒಂದು ಹೊಣೆ ಏನು ಅಂತಂದ್ರೆ, ನಾನು ಕ್ಯಾಂಪೇನ್ ಮಾಡುವ ಸಂದರ್ಭದಲ್ಲಿ, ಅಂದ್ರೆ ನಾನು ಅಧ್ಯಕ್ಷ ಹುದ್ದೆಗೆ ಏರುವ ಮುನ್ನ ಕ್ಯಾಂಪೇನ್ ಮಾಡುವ ಸಂದರ್ಭದಲ್ಲಿ, ಎಲೆಕ್ಷನ್ ಸಂದರ್ಭದಲ್ಲಿ ಏನ್ ಹೇಳಿದೆ ಅಂತಂದ್ರೆ, ನಾನು ಅಧ್ಯಕ್ಷನಾದ ನಂತರದಲ್ಲಿ ಯುದ್ಧವನ್ನ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಹೇಗಾದ್ರೂ ಮಾಡಿ ನೆರವೇರಿಸಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನ ಇದೀಗ ಡೊನಾಲ್ಡ್ ಟ್ರಂಪ್ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಏನಂತ ಹೇಳಿದ್ರೆ ಶಾಂತಿ ಅನ್ನುವಂಥದ್ದು ಬೇಕು. ಆದ್ರೆ Ukraine ಹೇಳುವಂಥದ್ದು ಏನು ಅಂತಂದ್ರೆ, ನಮಗೆ ಶಾಂತಿಯೇ ಬೇಕು, ಆದ್ರೆ ನಮಗೆ ಸರಿಯಾದ ಒಂದು ಏನಂದ್ರೆ ಸೆಕ್ಯೂರಿಟಿ ಬೇಕು, ನಾವು ಯುದ್ಧವನ್ನು ನಿಲ್ಲಿಸಿದ ನಂತರದಲ್ಲಿ ಮುಂದೆ ಏನು ಅನ್ನುವಂಥದ್ದು. ಇದೆಲ್ಲದರ ಒಂದು ಕಾರಣದಿಂದಾಗಿ ವಾಗ್ವಾದ ಜೋರಾಯಿತು. ಆದ್ರೆ ಒಬ್ಬ ನಾಯಕನನ್ನ ಈ ರೀತಿಯಾಗಿ ನಡ್ಸ್ಕೊಂಡಿರೋದು ತಪ್ಪು ಅನ್ನುವಂಥದ್ದು ಇದೀಗ russia ದಲ್ಲಿ ಕೂಡ, ಅಂದ್ರೆ russia ದ ಒಂದು ಇದೀಗ russia ದ ಒಂದು ಏನ್ ಹೇಳ್ತಾರೆ, ಅಲ್ಲಿಯ ನಾಗರಿಕರು ಬೇರೆ ಕಡೆ ನೆಲೆಸಿದಾರಲ್ಲ, ಅವರಲ್ಲೂ ಕೂಡ ಪುಟಿನ್ನ ವಿರುದ್ಧ ಇರುವವರಲ್ಲಿ ಕೂಡ ಈ ಒಂದು ಅಸಮಾಧಾನ ಇದೆ. ಜೊತೆಗೆ ಅಮೆರಿಕದ ಕೆಲವು ಜನರಲ್ಲೂ ಕೂಡ ಈ ಒಂದು ಅಸಮಾಧಾನ ಇದೆ. ಒಟ್ನಲ್ಲಿ ಟ್ರಂಪ್ಗಿಂತ ಇದೀಗ ರಿಯಲ್ ಹೀರೋ ಆಗಿ ಹೊರಹೊಮ್ಮಿದ್ದು ಈ ವಾಗ್ವಾದದ ನಂತರ ಝೆಲೆನ್ಸ್ಕಿ ಅಂತಾನೆ ಹೇಳಬಹುದು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.